Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋದಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಎಲ್ಲರ ಮನೆಯಲ್ಲೂ ಹಣಕಾಸಿನ ಸಮಸ್ಯೆ ಇದ್ದೇ ಇರತ್ತೆ. ಅದಕ್ಕೆ ಮನೆಯಲ್ಲೇ ಏನು ಪರಿಹಾರ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ಕೆಲವೊಂದು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಯಾವ ಥರ ಇರುತ್ತೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಇಲ್ಲೊಂದು ಗಾಜಿನ ಬಟ್ಲೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 5 ಇಡಿ ಆಗೋಷ್ಟು ಅಕ್ಕಿನ ಹಾಕ್ಕೊಳ್ಬೇಕಾಗತ್ತೆ. ಮೊದಲಿಗೆ ಒಂದು 3 ಇಡಿ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 7 ಕಾಯಿನ್ಸ್ನ ಇಟ್ಕೊಳ್ಬೇಕಾಗತ್ತೆ. ಮತ್ತು ಅದ್ರ ಮೇಲೆ ಒಂದು 2 ಇಡಿಯಷ್ಟು ಅಕ್ಕಿನ ಹಾಕ್ಕೊಂಡು ಅದಕ್ಕೆ 2 ಕರ್ಪೂರ ಮತ್ತು 2 ಲವಂಗನ ಹಾಕಿ ನಾರ್ತ್ ಮತ್ತು ಈಸ್ಟ್ ಫೇಸಿಂಗಲ್ಲಿಟ್ಟರೆ ಹಣದ ಸಮಸ್ಯೆ ಪರಿಹಾರ ಆಗುತ್ತೆ. ಆ ಸೆಕೆಂಡ್ ಟಿಪ್ ಬಂದು, ಮೊದಲಿಗೆ ಒಂದು ಮಡ್ ಪಾಟ್ ಬೇಕಾಗುತ್ತೆ, ಮಣ್ಣಿನ ಮಡಿಕೆ ಬೇಕಾಗುತ್ತೆ. ಅದಕ್ಕೆ ಒಂದು 5 ಇಡಿ ಆಗೋಷ್ಟು ಅಕ್ಕಿ, ಅದಕ್ಕೆ 5 ಕಾಯಿನು ಮತ್ತು 5 ಏಲಕ್ಕಿನ ಹಾಕಿ ಅದ್ರ ಮೇಲೆ ಮತ್ತೆ ಅಕ್ಕಿಯಿಂದ ಕವರ್ ಮಾಡಿ ಇದನ್ನು ದೇವರ ಪೂಜಾ ರೂಮಲ್ಲಿ ಇಟ್ಟು ಒಂದು ದಿನ ಪೂರ್ತಿ ಅದನ್ನು ದೇವ್ರ ಮನೆಯಲ್ಲೇ ಬಿಟ್ಟು ನೆಕ್ಸ್ಟ್ ಡೇ ನೀವು ಎಲ್ಲಿ ಹಣ ಎಲ್ಲ ಇಟ್ಕೊಳ್ತೀರಾ ಆ ಜಾಗದಲ್ಲಿ ಇದನ್ನು ಇಟ್ಟು 21 ಡೇಸ್ ಆದಮೇಲೆ ತೆಗಿಯೋದ್ರಿಂದ ಹಣಕಾಸಿನ ಸಮಸ್ಯೆ ಪರಿಹಾರ ಆಗುತ್ತೆ. ಮೂರನೇ ಟಿಪ್ ಬಂದ್ಬಿಟ್ಟು, ಇಲ್ಲಿ ನಾನೊಂದು ತಾಮ್ರದ ಚೊಂಬು ತೊಗೊಂಡಿದ್ದೀನಿ ಚಿಕ್ಕದು. ಆ ತಾಮ್ರದ ಚೊಂಬಿಗೆ ಯೆಲ್ಲೋ ಕಲರ್ದು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲರಿಂದ ಅರ್ಧ ಭಾಗ ಇದ್ದರೆ ಸಾಕಾಗತ್ತೆ. ಇದಕ್ಕೆ ಬೆಳ್ಳಿ ನಾಣ್ಯ ಅಥವಾ ಚಿನ್ನದ ನಾಣ್ಯ, ಇಲ್ಲಾಂದರೆ ನಾರ್ಮಲ್ ಕಾಯಿನ್ ಇತ್ತು ಅಂದ್ರೂ ಪರವಾಗಿಲ್ಲ. ಅದಕ್ಕೆ ಕ್ಲೋಸ್ ಮಾಡಿ ಇದನ್ನು ಈಸ್ಟ್ ಮತ್ತು ನಾರ್ತ್ ಫೇಸಿಂಗಲ್ಲಿ ಪ್ಲೇಸ್ ಮಾಡೋದ್ರಿಂದ ಮನೆಯಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಈ ಟಿಪ್ಪು ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಟ್ರೈ ಮಾಡಿ. ನಾಲ್ಕನೇ ಟಿಪ್ ಬಂದ್ಬಿಟ್ಟು, ಮನೆಯಲ್ಲಿ ಅರಿಶಿನ ಎಲ್ಲರಿಗೂ ಸಿಕ್ಕೇ ಸಿಗತ್ತೆ. ಈ ಅರಿಶಿನಕ್ಕೆ ಸ್ವಲ್ಪ ರೋಸ್ ವಾಟರ್ನ ಹಾಕಿ ಕಲಸಿ ಇದನ್ನು ಪ್ರತಿ ಗುರುವಾರ ನೀವು ಹಣೆಗೆ ಹಚ್ಕೊಳ್ಳೋದ್ರಿಂದ ಕೂಡ ಫೈನಾನ್ಷಿಯಲಿ ಪ್ರಾಬ್ಲಮ್ ಏನಿರುತ್ತೆ ಅದು ಸಾಲ್ವ್ ಆಗುತ್ತೆ. ಇದನ್ನು ಪರ್ಟಿಕ್ಯುಲರ್ ಡೇಸಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಗುರುವಾರ ತುಂಬಾ ಸೂಕ್ತವಾಗಿರೋಂಥ ದಿನ, ಇದನ್ನು ನೀವು ಗುರುವಾರ ಟ್ರೈ ಮಾಡಿ. ಫಿಫ್ತ್ ಟಿಪ್ ಬಂದ್ಬಿಟ್ಟು, ನಾನಿಲ್ಲೊಂದು ಗಾಜಿನ ಲೋಟನ ತೊಗೊಂಡಿದ್ದೀನಿ. ಆ ಗಾಜಿನ ಲೋಟಕ್ಕೆ ತುಂಬಾ ಚೆನ್ನಾಗಿರೋ ಪರಿಶುದ್ಧವಾಗಿರೋ ನೀರನ್ನ ಹಾಕ್ಕೋಬೇಕಾಗತ್ತೆ. ಮುಕ್ಕಾಲು ಭಾಗ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ಬೇಲೀಫ್ ಅಂದರೆ ಗೊತ್ತಲ್ವ, ಪಲಾವ್ ಎಲೆ. ಈ ಪಲಾವ್ ಎಲೆನ ಒಂದು ಈ ನೀರೊಳಗಡೆನೆ ಮುಳುಗಿಸ್ಬೇಕಾಗತ್ತೆ. ಅದಕ್ಕೆ ಒಂದೆರಡು ಚಕ್ಕೆ ಬೇಕಾಗತ್ತೆ, 2 ಎಸಳಷ್ಟು ಚಕ್ಕೆ ಬೇಕಾಗತ್ತೆ, ಒಂದು 3 ಕಾಯಿನ್ ಬೇಕಾಗತ್ತೆ. ಈ 3 ಕಾಯಿನ್ನ ಈ ನೀರೊಳಗಡೆ ಹಾಕ್ಬಿಟ್ಟು ಈಶಾನ್ಯ ದಿಕ್ಕಲ್ಲಿ ಇಡೋದ್ರಿಂದ ಫೈನಾನ್ಷಿಯಲಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದನ್ನು ನೀವು ಆದಷ್ಟು ಶುಕ್ರವಾರ ಮಾಡಿದ್ರೆ ಆ ಬೆನಿಫಿಟ್ ಜಾಸ್ತಿ ಇರುತ್ತೆ. ಇದು ಕೂಡ ವರ್ಕ್ ಆಗುತ್ತೆ. ಈ ಟಿಪ್ನು ಕೂಡ ನೀವು ಫಾಲೋ ಮಾಡಿ.
ಸಿಕ್ಸ್ತ್ ಟಿಪ್ ಬಂದ್ಬಿಟ್ಟು ನಾನಿಲ್ಲೊಂದು ಗಾಜಿನ ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ಒಂದು 7 ಕಾಯಿನು, ಅದಾದಮೇಲೆ ಒಂದು 3ರಿಂದ 5 ಇಡಿಯಷ್ಟು ಸಕ್ಕರೆ ಹಾಕ್ಕೊಳ್ಬೇಕಾಗತ್ತೆ. ಸಕ್ಕರೆ ಹಾಕಿದ್ಮೇಲೆ ಒಂದು 7 ಕರ್ಪೂರ ಮತ್ತು 7 ಯಾಲಕ್ಕಿ ಬೇಕಾಗತ್ತೆ. ಇದನ್ನು ರೆಡಿ ಮಾಡ್ಕೊಂಡ್ಮೇಲೆ ದೇವ್ರ ಪೂಜೆ ಮಾಡೋ ಜಾಗದಲ್ಲಿ ಇದನ್ನು ತೊಗೊಂಡೋಗಿ ಇಟ್ಟು ಪೂಜೆ ಮಾಡಿ ಒಂದು ದಿನ ಕಂಪ್ಲೀಟಾಗಿ ಅದು ದೇವ್ರ ಮನೆಯಲ್ಲೇ ಬಿಟ್ಟು ನೆಕ್ಸ್ಟ್ ಡೇ ಅದನ್ನು ನೀವು ಎಲ್ಲಿ ಹಣ ಇಡ್ತೀರಾ ಅಲ್ಲಿ ತೊಗೊಂಡೋಗಿ ಇಟ್ಟೋದ್ರಿಂದ ನಿಮಗೆ ಹಣಕಾಸಿನ ಸಮಸ್ಯೆ ಪರಿಹಾರ ಆಗುತ್ತೆ. ಇನ್ನು ಟಿಪ್ ನಂಬರ್ 7, ಒಂದು ಗಾಜಿನ ಲೋಟ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಲೋಟದಷ್ಟು ನಾನು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಆ ನೀರನ್ನ ಹಾಕ್ಕೊಂಡ್ಮೇಲೆ ಒಂದು ಪಲಾವ್ ಎಲೆನ ತೊಗೊಂಡಿದ್ದೀನಿ. ಪಲಾವ್ ಎಲೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ರೋಸ್ ವಾಟರ್ ಅಥವಾ ಪನ್ನೀರ್ ಕೂಡ ನೀವು ಆ್ಯಡ್ ಮಾಡ್ಕೊಬೋದು. ಇಲ್ಲಿ ಮೊದಲಿಗೆ ನಾನು ಧೂಪನ ಹಚ್ಚಿ ಇಟ್ಕೊಂಡಿದ್ದೀನಿ. ಏನಂತ ಹೇಳಿದ್ರೆ ಇದು ರೆಮಿಡಿ ಮಾಡಬೇಕಾಗಿರೋದು ಇದೇ ಥರನೇ. ಇದನ್ನು ನೀರು ಮತ್ತು ಬೇಲೀಫ್ನ ಹಾಕಿರೋ ಲೋಟನ ತೆಗೆದ್ಬಿಟ್ಟು ಇದಕ್ಕೆ ಏನು ಸಾಂಬ್ರಾಣಿ ಹಾಕಿರ್ತೀವಿ ಅದನ್ನು ಇದಕ್ಕೆ ತೋರಿಸ್ಬೇಕಾಗತ್ತೆ. ಈ ಥರ ಅಟ್ರ್ಯಾಕ್ಟ್ ಮಾಡತ್ತೆ, ಅದು ಮನಿನ ಅಟ್ರ್ಯಾಕ್ಟ್ ಮಾಡತ್ತೆ. ಅದಾದಮೇಲೆ ನಿಮಗೆ ಇಷ್ಟವಾಗಿರೋ ಹೂವನ್ನ ತೊಗೊಂಡ್ಬಿಟ್ಟು ಅದರೊಳಗಡೆನೆ ಹಾಕಿ, ನಾನು ಕೆಂಪು ಹೂವು ತೊಗೊಂಡಿದ್ದೀನಿ ಯಾಕಂದರೆ ಲಕ್ಷ್ಮಿಗೆ ಪ್ರಿಯವಾಗಿರೋಂಥ ಹೂವು. ಸೊ ಇದನ್ನು ಪ್ರತಿ ಮೂಲೆ ಮೂಲೆನಲ್ಲೂ ಕೂಡ ನೀರನ್ನ ಚಿಮುಗಿಸ್ಕೊಳ್ತಾ ಬರೋದ್ರಿಂದ ಇದು ಅದೇ ಹಣಕಾಸಿನ ಸಮಸ್ಯೆನ ಪರಿಹಾರ ಮಾಡುತ್ತೆ. ಟಿಪ್ ನಂಬರ್ 8 ಬಂದು ನಾನಿಲ್ಲೊಂದು ಬಟ್ಲು ತೊಗೊಂಡಿದ್ದೀನಿ. ಬಟ್ಲಿಗೆ ಒಂದು 5 ಲವಂಗ, 5 ಮೆಣಸು ಮತ್ತು ಒಂದೆರಡು ಪಚ್ಚಕರ್ಪೂರನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸುಟ್ಟು ಬೂದಿಯಾಗೋವರೆಗೂ ಬಿಟ್ಟು ಅದಕ್ಕೆ ಸ್ವಲ್ಪ ಹಸುವಿನ ತುಪ್ಪ ಹಾಕಿ ಇದನ್ನು ಹಣೆಗೆ ಹಚ್ಕೊಳ್ಳೋದ್ರಿಂದ ಲಕ್ಷ್ಮೀದು ಅನುಗ್ರಹ ತುಂಬ ಚೆನ್ನಾಗಿರತ್ತೆ. ಇನ್ನು ಟಿಪ್ ನಂಬರ್ 9 ಬಂದು ಅರಿಶಿನ ತೊಗೊಂಡ್ಬಿಟ್ಟು ಮೇನ್ ಡೋರು ಅಥವಾ ಪ್ರತಿ ಮೂಲೆ ಮೂಲೆನಲ್ಲೂ ಅರಿಶಿನ ಈ ಥರ ಹಾಕ್ಕೊಳ್ಳೋದ್ರಿಂದ ಹಣಕಾಸಿನ ಸಮಸ್ಯೆ ಪರಿಹಾರ ಆಗತ್ತೆ. ಅದಾದಮೇಲೆ ಮೂಲೆ ಮೂಲೆನಲ್ಲೂ ಹಾಕ್ಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ತೊಗೊಂಡು ಮನೆಯಿಂದ ಹೊರಗಡೆ ಇದನ್ನು ಚೆಲ್ಲಬೇಕಾಗತ್ತೆ. ಇದು ಕೂಡ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆ ಖಂಡಿತ ಪರಿಹಾರ ಆಗತ್ತೆ. ಇನ್ನು ಲಾಸ್ಟ್ ಟಿಪ್ ನಂಬರ್ 10 ಬಂದು ಒಂದು ಮಣ್ಣಿನ ಪಾಟ್ ತೊಗೊಂಡಿದ್ದೀನಿ. ಆ ಪಾಟ್ಗೆ ಕಲ್ಲುಪ್ಪನ್ನ ತೊಗೊಳ್ತಾ ಇದ್ದೀನಿ. ಕಲ್ಲುಪ್ಪು ಕೂಡ ಲಕ್ಷ್ಮೀ ಸ್ವರೂಪ, ನಿಮಗೆ ಗೊತ್ತೇ ಇದೆ ಅಲ್ವಾ. ಇದನ್ನು ಕೂಡ ನೀವು ಶುಕ್ರವಾರ ಮಾಡ್ಕೊಬೋದು. ಇಲ್ಲಿ ನಾನೊಂದು 5ರಿಂದ 6 ಹಿಡಿಯಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 7 ಲವಂಗ ಬೇಕಾಗತ್ತೆ. 7 ಲವಂಗನ ಸುತ್ತ ಜೋಡಿಸ್ಕೋಬೇಕಾಗತ್ತೆ. ಇದನ್ನು ಜೋಡಿಸ್ಕೊಂಡ್ಮೇಲೆ ಪ್ರತಿ ಮೂಲೆ ಮೂಲೆನಲ್ಲೂ ಕೂಡ ಇದನ್ನು ತೋರಿಸ್ಬೇಕಾಗತ್ತೆ. ತೋರಿಸಿ ಇದನ್ನು ಯಾರು ತುಳಿದಿರೋ ಜಾಗದಲ್ಲಿ ನೆಕ್ಸ್ಟ್ ಡೇ ಅಂದರೆ ಒಂದು ದಿನ ನೀವು ಇದನ್ನು ರೆಮಿಡಿ ಮಾಡಿಬಿಟ್ಟು ಅದನ್ನು ನೀವು ನಾರ್ತ್ ಮತ್ತು ಈಸ್ಟ್ ಕಾರ್ನರಲ್ಲಿ ಇಟ್ಟು ಅದಾದಮೇಲೆ ನೆಕ್ಸ್ಟ್ ಡೇ ನೀವು ಇದನ್ನು ತೆಗೆದ್ಬಿಟ್ಟು ಯಾರೂ ತುಳಿದಿರೋ ಜಾಗಕ್ಕೆ ಯಾರೂ ಕಾಣದಿರೋ ಥರ ಹಾಕಿದ್ರೆ ಇದು ಕೂಡ ಮನಿ ಪ್ರಾಬ್ಲಮ್ನ ಸಾಲ್ವ್ ಮಾಡತ್ತೆ. ಸೊ ಈ ಟಿಪ್ಗಳನ್ನೆಲ್ಲ ಟ್ರೈ ಮಾಡಿ ಏನು ಅನ್ನಿಸ್ತು ಈ ಟಿಪ್ಸ್ ಎಲ್ಲ ಬೆನಿಫಿಟ್ ಅಂತ ಹೇಳಿ ಅಥವಾ ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, take care, bye and thanks for watching.